ಕಳೆದ ಒಂದು ವಾರದಿಂದ ವ್ಯಾಪಕವಾಗಿ ಮಳೆ ಸುರಿಯುತ್ತಿರುವುದರಿಂದ ಹುಕ್ಕೇರಿ ತಾಲೂಕಿನ ಹಿರಣ್ಯಕೇಶಿ ನದಿಯ ನೀರಿನ ಪ್ರವಾಹವು ದಿನದಿಂದ ದಿನಕ್ಕೆ ಪ್ರಮಾಣ ಹೆಚ್ಚಾಗಿದ್ದು ನದಿ ತೀರದ ಹೊಲಗದ್ದೆಗಳಲ್ಲಿ ಈಗಾಗಲೇ ನೀರು ತುಂಬಾನೇ ಹರಿದಾಡುತ್ತಿದ್ದು ಸಾರ್ವಜನಿಕರು ನದಿ ತೀರದಲ್ಲಿ ಧನ ಕರುಗಳನ್ನು ತೊಳೆಯುವುದು ಬಟ್ಟೆ ಒಗೆಯುವುದು ಹಾಗೂ ಬ್ರಿಡ್ಜ್ ಮೇಲೆ ಅನಾವಶ್ಯಕವಾಗಿ ಓಡಾಡುವುದನ್ನು ನಿರ್ಬಂಧಿಸಲಾಗಿದೆ ಅಂತ ಹುಕ್ಕೇರಿ ಪೊಲೀಸ್ ಠಾಣೆಯಿಂದ ಸಾರ್ವಜನಿಕರಿಗೆ ತಿಳಿಸಲಾಗಿದೆ ವರದಿ ಮಹಾಂತೇಶ್ ಬೀವಿನಕಟ್ಟಿ ಹಲೋ ಹುಕ್ಕೇರಿ ನ್ಯೂಸ್ ಹುಕ್ಕೇರಿ the